ಶ್ರೀ ಮೈಲಾರಲಿಂಗೇಶ್ವರ ಜಾತ್ರಾ ಮಹೋತ್ಸವ. dandeli ತಾಲೂಕಿನ ಬೇಡರಶಿರಗೂರಿನ ಶ್ರೀಮೈಲಾರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಗುರುವಾರ ಶ್ರದ್ಧಾ ಭಕ್ತಿ ಸಂಭ್ರಮದಿಂದ ನಡೆಯಿತು. ಶ್ರೀ ಮೈಲಾರಲಿಂಗೇಶ್ವರ ಭಕ್ತ ಮಂಡಳಿ ಆಯೋಜಿಸುವ ಈ ಜಾತ್ರೆಯು ಬುಧವಾರ ಗಂಗಾ ಪೂಜೆಯೊಂದಿಗೆ ಪ್ರಾರಂಭವಾಗಿ ಅನೇಕ ವಿಧಿ ವಿಧಾನದೊಂದಿಗೆ ಹಾಗೂ ಶಸ್ತ್ರ ಪವಾಡ, ಸರಪಳಿ ಪವಾಡ, ಮಹಾಮಂಗಳಾರತಿಯು ನೂರಾರು ಭಕ್ತರ ಸಮ್ಮುಖದಲ್ಲಿ ಜಾತ್ರೆ ನಡೆಯಿತು. ಜಾತ್ರೆಯ ತುಂಬೆಲ್ಲ 7 ಕೋಟಿ ಮೈಲಾರ ಚಾಂಗಲೋ ಎನ್ನುವ ಭಕ್ತ ಪರಾಕಾಷ್ಠೆ ಜಯಘೋಷ ಮುಗಿಲು ಮುಟ್ಟಿತು. ಗುರುವಾರ ಮಧ್ಯಾಹ್ನ ಕುಂದಗೋಳ ತಾಲೂಕಿನ ಸಿರೂರಿನ ಗೊರಪಜ್ಜನವರ ನೇತೃತ್ವದಲ್ಲಿ ಕಾರ್ಣಿಕ ನಡೆಯಿತು. ಕಾರ್ಣಿಕದಲ್ಲಿ ತುಂಬಿದ ಕೊಡ ತುಳುಕಿ ತಲೆ ಎಂದು ಭವಿಷ್ಯ ನುಡಿದರು. ಅಲ್ಲಿದ್ದವರು ಈ ಬಾರಿ ಮಳೆ ಬೆಳೆ ಸಮೃದ್ಧವಾಗಿ ನಾಡು ಸಂತೋಷದಿಂದ ಇರುತ್ತದೆ ಎಂದು ಅರ್ಥೈಸಿದರು. ವೇದಾಶ್ರಮದ ಹೂವಿನಾಳ ಮಠದ ಸ್ವಾಮಿ ಅವರ ನೇತೃತ್ವದಲ್ಲಿ ಪಲ್ಲಕ್ಕಿ ಉತ್ಸವ ನಡೆಯಿತು. ಅನಂತರ ದೇವಸ್ಥಾನದ ಮುಂದೆ ನಡೆದ ಸರಪಳಿ ಪವಾಡದಲ್ಲಿ ಸುಮಾರು ಹತ್ತಾರು ಭಕ್ತರು ಶ್ರದ್ಧಾಭಕ್ತಿಯಿಂದ ಭಾವಪರವಶರಾಗಿ ಸರಪಳಿ ಹರಿಯುವುದರ ಮೂಲಕ ಮೈಲಾರಲಿಂಗೇಶ್ವರನ ಭಕ್ತಿಗೆ ಪಾತ್ರರಾದರು. ಶಸ್ತ್ರ ಪವಾಡ, ಕಾಯಿ ಪವಾಡ ಮತ್ತು ಮಹಾಮಂಗಳಾರತಿಯೊಂದಿಗೆ ಗುರುವಾರ ಕಾರ್ಯಕ್ರಮ ಜಾತ್ರಾ ಮಹೋತ್ಸವ ಸಂಪನ್ನಗೊಂಡಿತು. ಶ್ರೀ ಮೈಲಾರಲಿಂಗೇಶ್ವರ ಭಕ್ತ ಮಂಡಳಿ ಗೌರವ ಅಧ್ಯಕ್ಷ ಸೂರ್ಯಕಾಂತ್ ಮಾಧವರಾವ್ ಬಾಗೇವಾಡಿ, ಅಧ್ಯಕ್ಷ ಗಣಪತಿ ವಾಗ್ಮೋಡೆ, ಕಾರ್ಯದರ್ಶಿ ರಾಮ ಮಾಲ್ಬನ್ನವರ್, ಉಪಾಧ್ಯಕ್ಷರಾದ ಕೃಷ್ಣಪ್ಪ ಮಾಲ್ಬನ್ನವರ್ ಹಾಗೂ ಗ್ರಾಮಸ್ಥರು ಜಾತ್ರೆಯ ಯಶಸ್ವಿಗೆ ಸಹಕರಿಸಿದರು.
ದೈವ ಶಕ್ತಿಗಿಂತ ದೊಡ್ಡ ಶಕ್ತಿ ಯಾವ್ದಿಲ್ಲ. ಅವರೊಬ್ಬರು ರಿಪೋರ್ಟರ್ ಇದ್ರು ಅವರೇ ಪರೀಕ್ಷೆ ಮಾಡಕಂತ ಬಂದಾರ. ಅದಕ್ಕ ನಮ್ಮ ಅಜ್ಜನ ಪರೀಕ್ಷೆ ಮಾಡಿದವ್ರು ಬಹಳ ಮಂದಿ ಅದಾರ. ಅಮ್ಮ ಪರೀಕ್ಷೆ ಇಲ್ದಂಗನ ರಿಸಲ್ಟ್ ಕೊಟ್ಟಾನ, ಆ ರಿಸಲ್ಟ್ ಅವರಿಗೂ ಕೊಡ್ತಾನ ಅಂತ ನಾವು ಬಹಳ ಆಸೆ ಇಟ್ಟೇವಿ. ಎಲ್ರದ್ದು ಒಂದ್ಸಲ ನೋಡಿ ಬರ್ಕೋರಿ, ನಿಮ್ ಪೆನ್ನು ಹಾಳಾಗಿ ಅಂತವ್ರು ಬರೀತೀರಿ ಬರ್ಕೋರಿ. ಆದ್ರ
ಪವಾಡ ಮಾಡ್ತಾರ. ನೀವು ಹಿಂದ ಸರೀರಿ, ಅವನ್ ನೋಡಿ ಅವ್ರು ಪವಾಡ ಮಾಡ್ತಾರ. ಅವ್ನ್ ಕಾಣ್ಬೇಕು ಅವ್ರಿಗೆ ಪವಾಡ ಮಾಡೋರಿಗೆ. ಸರಿ ತಮ್ಮ, ನೀ ತುಳಿತದೆ ಬರ್ತಿ. ಎಷ್ಟ್ ಸಲ ಹೇಳ್ಬೇಕು?
ಕ್ಷೇತ್ರವನ್ನ ಅಭಿವೃದ್ಧಿ ಮಾಡುವಂತವ್ರು ಯಾರಪ್ಪ ಅಂದ್ರೆ ನೀವೆಲ್ಲ ಸೇರಿದಂತ ಮಕ್ಕಳೇ. ಮೈಲಾರಲಿಂಗ ಬೆಲೆ ಬರಂಗಿಲ್ಲ, ಎಲ್ಲ ನಿಮ್ಮ ರೂಪದೊಳಗೆ ಬಂದು ಅವ ಕೊಟ್ಟಂತ ಕಾಣಿಕೆ ಒಳಗೆ ಇದೆಲ್ಲ ಇಂಪ್ರೂವ್ಮೆಂಟ್ ಆಗ್ತದ. ಹಾಗಾಗಿ
7 ಕೋಟಿ 7 ಕೋಟಿ 7 ಕೋಟಿ.
ನೀವು.
ಕಾಳಮ್ಮ ಬೆಳಗಿದಳ.
ಕೊಟ್ಟು ಕೈಯಲ್ಲಿ ಕಮಂಡಲ ಎಳೆದು, ಕೊತನಿಯಂಗಿಯ ಕೊಟ್ಟು ಕೈಯಲ್ಲಿ ಕಮಂಡಲ ಎಳೆದು, ರೇಣುಕ ರಾಜ ಅಳಿಯ ಜಮದಗ್ನಿಗೆ
Explore, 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 more explore. ಬರ್ರಿ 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 ಕಡೆ ಬರ್ರಿ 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 ಬರ್ರಿ.